ಹಲೋ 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 ಹಲೋ, ನೋಡಿ ನೋಡಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಮ್ಯಾಜಿಕ್ ಪೆನ್ ಇದು. ಯಪ್ಪ, ಮ್ಯಾಜಿಕ್ ಪೆನ್ ಬರ್ರಿ ಎಷ್ಟು ರೂಪಾಯಿಗೆ ಸಿಕ್ಕಿದೆ ಗೊತ್ತಾ ನಮಗೆ ಇದು? ಬರೀ 25 ರೂಪಾಯಿಗೆ ಮ್ಯಾಜಿಕ್ ಪೆನ್ ನೋಡಿರಿ. ಬ್ಯಾಟ್ರಿ ಕೂಡ ಇದೆ. ಮ್ಯಾಜಿಕ್ ಮ್ಯಾಜಿಕ್ ಮಾಡುತ್ತೆ. ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ. ಬರೀ 25 ರೂಪಾಯಿ. ನನಗೂ ಗೊತ್ತಿರಲಿಲ್ಲ ಈ ಥರದ್ದೆಲ್ಲ ಈ ಕಾಲದಲ್ಲಿ. ಅಯ್ಯೋ ವಿಚಿತ್ರ ಅನಿಸುತ್ತೆ. ಈ ಥರ ತೊಗೋಬೇಕೋ ತೊಗೋಬಾರ್ದೋ ನನಗಂತೂ ಒಂದು ಗೊತ್ತಾಗಿಲ್ಲ. ಕೊಡಿಸು ಕೊಡಿಸು ಅಂತ ನನ್ನ ಮಗ ಕಾಟ ಕೊಟ್ಟ ಅಂತೆ ಅಂತ ಒಂದು ಕೊಟ್ಟೆ. ನಾನು ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕಿದೆ. ಪೇಪರಲ್ಲಿ ಕೈಯಲ್ಲಿ ಮೂಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಮೂಡುತ್ತೆ. ಆದರೆ ಕಾಣೋದೇ ಇಲ್ಲ, ಏನಂತ ಗೊತ್ತಾಗಲ್ಲ. ಏನು ಕೆಮಿಕಲ್ಸ್ ಹಾಕಿರ್ತಾರೋ ಏನೋ ಗೊತ್ತಿಲ್ಲ. ನೋಡಿ, ರಾಮ್ ಅಂತ ಬರೆದಿದ್ಲು ನನ್ನ ಮಗಳು. ಈ ಥರ ಕಲರ್ ಬರುತ್ತೆ ಲೈಟಲ್ಲಿ, ಇಷ್ಟು ಚೆನ್ನಾಗಿ ಕಾಣುತ್ತೆ, ಒಂಥರ ಮೆಹಂದಿ ಡಿಸೈನ್ ಥರ. ನಿಮಗೆ ಇಷ್ಟ ಆಯಿತಾ ಈ ಥರದ ಪೆನ್ನು? ನನಗಂತೂ ಇಷ್ಟ ಆಗಲಿಲ್ಲ. ಬೈದು ಬುದ್ಧಿ ಹೇಳಿದೆ ಅಷ್ಟೇ.
ರೂಪ ಒಂದು ಬ್ರಷ್ ಇದ್ರು ಕೂಡ.